ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ಬಹಳ ಮುಖ್ಯವಾಗಿ ಮೂರು ಮಾಹಿತಿ ಶೇರ್ ಮಾಡೋಕೆ ಹೋಗ್ತಾ ಇದ್ದೇನೆ. ಚೆನ್ನಾಗಿ ಅನಿಸಿದ್ರೆ ಮಾತ್ರ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಜನರಿಗೆ ಶೇರ್ ಮಾಡಿ. ನಾನು ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೇನೆ. ಸೊ ನೋಡಿ, ಮೊದಲನೇ ಮಾಹಿತಿ ಏನಪ್ಪ ಅಂದರೆ ಭಾಳ ಮುಖ್ಯವಾಗಿರುವಂಥದ್ದು. ಪ್ರತಿ ಸಲ ಈ ವಿಡಿಯೋ ಹೇಳಿ ಈ ಮಾಹಿತಿ ಕೊಟ್ಟಿರ್ತೇನೆ, ಈ ವರ್ಷನೂ ಕೊಡ್ತೇನೆ. ಸೊ ನೋಡಿ, ಈಗ ಒಂದು ಸೀಸನ್ ಇದು, ಫ್ರಾಡ್ ಮಾಡೋಂಥ ವಿದ್ಯಾರ್ಥಿಗಳಿಗೆ ಒಂದು ಜಾತ್ರೆ ಇದ್ದಂಗೆ. ಸೊ ಏನಾಗುತ್ತಪ್ಪ ಅಂದರೆ, ಯಾರೆಲ್ಲ NTಗೆ ಅಪ್ಲೈ ಮಾಡಿರ್ತರು, ನೀಟ್ ಅಪ್ಲೈ ಮಾಡಿರ್ತರು, ಆ ಎಲ್ಲ information, student name, father name, mobile number, ಎಲ್ಲ ಡೀಟೇಲ್ಸ್ ಏನಪ್ಪ ಅಂದರೆ ಭಾಳ ಮಾಡಿ 1000 to 2000 ರುಪೀಸಲ್ಲಿ ಆ ಒಂದು ಇನ್ಫಾರ್ಮೇಷನ್ ಶೇರ್ ಆಗುತ್ತೆ, ಎಲ್ಲರ ಹತ್ರನೂ ಬರುತ್ತೆ ಕಾಮನ್ಲಿ. ಸೊ ಅದನ್ನು ತೆಗೆದುಕೊಂಡು ಅವ್ರು ಏನು ಮಾಡ್ತಾರೆ ಅಂದರೆ, ಒಂದು ನಾಲ್ಕೈದು ಜನ ಜನರಿಗೆ ತೆಗೆದುಕೊಂಡು ಏನಪ್ಪ ಅಂದರೆ ಕಾಲ್ ಸೆಂಟರ್ ವ್ಯವಹಾರ ಪ್ರಕಾರ ನಡೆಸಿ ನಿಮಗೆ ಫೋನ್ ಬರುತ್ತೆ, ನಿಮ್ಮ ಮಾರ್ಕ್ಸ್ ಏನೇ ಆಗಿರ್ಬೋದು, ಓಕೆ. ಮತ್ತು ರಿಸಲ್ಟ್ ಬಂದ ನಂತರ ಇದರ ಹಾವಳಿ ಜಾಸ್ತಿ ಆಗುತ್ತೆ, ಈಗಲೂ ಹೇಳ್ತಾ ಇದ್ದೀನಿ. ಸೊ ರಿಸಲ್ಟ್ ಬಂದ ನಂತರ ಆಗಿರ್ಬೋದು ಅಥವಾ ಮೊದಲೇ ಆಗಿರ್ಬೋದು, ನಿಮ್ಮ ಮಾರ್ಕ್ಸ್ ಎಕ್ಸ್ಪೆಕ್ಟೆಡ್ ಮಾರ್ಕ್ಸ್ ಆಗಿರ್ಬೋದು ಅಥವಾ ಪಡೆದುಕೊಂಡಿರುವಂಥ ಮಾರ್ಕ್ಸ್ಗಳನ್ನ ನಿಮಗೆ ಕೇಳ್ತಾರೆ. ಯೂಸಲಿ ಮಾರ್ಕ್ಸ್ ಪಡ್ಕೊಂಡ ನಂತರ ಜಾಸ್ತಿ ಈ ಒಂದು ಫೋನ್ ಕಾಲ್ಸ್ ಬರೋದು. ನಿಮ್ಮ ಮಾರ್ಕ್ಸ್ ಏನೇ ಆಗಿದ್ರು ಸಹ ನಿಮಗೆ ಪ್ರಾಮಿಸ್ ಮಾಡ್ತಾರೆ ಅವರು, ನಿಮಗೆ ಗೌರ್ಮೆಂಟ್ ಕೋಟಾನೇ ಮಾಡಿಕೊಡ್ತೀವಿ, ಇದೇ ಕಾಲೇಜ್ ಮಾಡಿಕೊಡ್ತೀವಿ ಅಂತ ನಿಮಗೆ ಸುಳ್ಳು ಹೇಳ್ತಾರೆ. ಓಕೆ, ನಿಮಗೆ ನಂಬಿಸ್ತಾರೆ. ಸೊ ನಿಮ್ಮ ಹತ್ರದಿಂದ ದುಡ್ಡು ತೆಗೆದುಕೊಂಡು ಯಾವುದೇ ರೀತಿ ಕೆಲಸ ಆಗೋದಿಲ್ಲ. ಕ್ಲಿಯರಾಗಿ ಹೇಳ್ತಾ ಇದ್ದೀನಿ, ಯಾವುದೇ ರೀತಿ ಗೌರ್ಮೆಂಟ್ ಕೋಟ ಆಗಲಿ ಪ್ರೈವೇಟ್ ಕೋಟ, ನಿಮಗೆ 12 ಲ್ಯಾಕ 16 ಲ್ಯಾಕ ಇದೇ ಕಾಲೇಜ್ ಮಾಡಿಕೊಡ್ತಂತ ನಿಮಗೆ ಸುಳ್ಳು ಹೇಳ್ತಾರೆ. ಅಷ್ಟೊಂದು ಎಷ್ಟೊಂದು ಭರವಸೆ ಕೊಡ್ತಾರೆ ಅಂದರೆ ಅವ್ರ ಮಾತು ಕೇಳಿದರೆ, ಅಂದರೆ ಯಾರು ಈ ಫೀಲ್ಡಲ್ಲಿ ಹೊಸಾಗಿರ್ತೀರೋ ಅದನ್ನು ನಂಬಿ ಬಿಡ್ತೀರ. ನೋಡ್ರಿ, 10 ಜನರಲ್ಲಿ 9 ಜನ ನಂಬೇ ನಂತರ ಆ ಲೆವೆಲ್ ಮಾತಾಡ್ತಾರೆ ಅವರು. ಸೊ ದುಡ್ಡು ಕಳ್ಕೊತೀರಾ. ಒಂದೇ ಸ್ಟೇಟ್ಮೆಂಟ್ ನೆನ್ಪಿಟ್ಕೊಳ್ಳಿ, KEA state government ಬಂದಾಗ, MCC central government ಬಂದಾಗ ಇದು ಅಲರ್ಟ್ ಆಗೋದು ನಿಮ್ಮ ರ್ಯಾಂಕ್ ಆಧಾರದ ಮೇಲೆ ಹೊರತು ಯಾರೋ ರೆಕಮೆಂಡೇಷನ್ ಆಗಲಿ ಯಾರಲ್ಲಿಂದನೂ ಸಾಧ್ಯವಿಲ್ಲ. ಓಕೆ, ಗೌರ್ಮೆಂಟ್ ಕೋಟಾ ನೀವು 210 ಇದ್ರಿ, ಇದೇ ಕಾಲೇಜಲ್ಲಿ ಮಾಡಿಕೊಡ್ತೀನಿ, ಅದು ಶುದ್ಧ ಸುಳ್ಳು. ಓಕೆ, ನಿಮ್ಮ ಹತ್ರ ದುಡ್ಡು ತೊಗೊಂಡು ಪರಾರಿ ಆಗ್ತಾರೆ, ನಿಮ್ಮ ಮೊಬೈಲ್ಸ್ ಅವ್ರ ಮೊಬೈಲ್ ಸ್ವಿಚ್ ಆಫ್ ಮಾಡ್ತಾರೆ, ಕಾಂಟ್ಯಾಕ್ಟ್ನೂ ಸಿಗಲ್ಲ. ಪ್ರತಿ ವರ್ಷ ನಾವು ಕೌನ್ಸಿಲಿಂಗ್ ಗೈಡೆನ್ಸ್ ಮಾಡಿ ಏನಪ್ಪ ಅಂದ್ರೆ ಲೆವೆಲಿಗೆ ಏನಪ್ಪ ಅಂದ್ರೆ ಪ್ರಾಪರಾಗಿ ಆ್ಯಸ್ ಪರ್ the legal ಏನಪ್ಪ ಅಂದರೆ ಗೈಡೆನ್ಸ್ ಕೊಡ್ತೇವೆ. ಅವ್ರು ಏನೂ ಮಾಡಿದ್ರೆ ನಿಮ್ಮ ಹತ್ರ ಫ್ರಾಡ್ ಮಾಡಿ ಲಕ್ಷಾನುಗಟ್ಟಲೆ ತೊಗೊಂಡ್ಬಿಡ್ತಾರೆ. ನಮ್ಮದು ಭಾಳ ಕಡಿಮೆ ದುಡ್ಡಿದ್ರು ಸಹ ಯೂಸಲಿ ಪ್ರಾಪರಾಗಿ ಗೈಡೆನ್ಸಿಗೆ ಯೂಸಲಿ ಒಪ್ಪೋದಿಲ್ಲ, ಯಾಕಂದರೆ ಆ್ಯಸ್ ಪರ್ the rules ಹೋಗ್ತೀವಿ. ಅವ್ರೇನಪ್ಪ ಅಂದರೆ ನಿಮಗೆ ಗ್ಯಾರಂಟಿ ಕೊಟ್ಬಿಡ್ತಾರೆ ಅವ್ರು, ಹಾಗೆ ಆಗುತ್ತೆ ಅಂದ್ಕೊಳ್ಳಿ ಅಂತ. ಓಕೆ, ಸೊ ಹಾಗಾಗಿ ಲಕ್ಷಾಂತರ ರೂಪಾಯಿ ನಿಮ್ಮಿಂದ ಯೂಸಲಿ ಆಸಾನಾಗಿ ಆರಾಮಾಗಿ ತೆಗೆದುಕೊಂಡು ಮೊಬೈಲ್ ಸ್ವಿಚ್ ಆಫ್ ಮಾಡ್ತಾರೆ, ಆಮೇಲೆ ನಿಮಗೆ ಕಂಪ್ಲೇಂಟು ಸಹ ಕೊಡೋಕ್ಕಾಗಲ್ಲ. ಓಕೆ, ಸೊ KE ಮುಖಾಂತರ, MCC ಮುಖಾಂತರ ಡೈರೆಕ್ಟ್ಲಿ ಏನಪ್ಪ ಅಂದರೆ ಸೀಟ್ ಅಲಾಟ್ಮೆಂಟ್ ಆಗುತ್ತೆ, ಯಾರೋ ಹೇಳಿದ್ರಂತ ಅಲಾಟ್ ಆಗೋದಿಲ್ಲ. ಓಕೆ, ನೆನ್ಪಿಟ್ಕೊಳ್ಳಿ. ಮತ್ತು ಭಾಳ ಮಾಡಿದ್ರೆ ಏನಪ್ಪ ಅಂದರೆ ಲಿಂಗ್ವಿಸ್ಟಿಕ್ ರಿಲಿಜಿಯಸ್ ಫೇಕ್ ನಿಮಗೆ ಅವರೊಂದು ಎಲಿಜಿಬಿಲಿಟಿ ತೋರಿಸಿ ನಿಮಗೆ ಸೀಟ್ ಏನಪ್ಪ ಅಂದರೆ 12 ಲ್ಯಾಕಿಂದ ಅವ್ರು ನಿಮಗೆ ಕೊಡ್ಬೋದು. ಬಟ್ ಲಾಸ್ಟ್ ಇಯರ್ ಮಿನಿಮಮ್ 5 ನನಗೆ ಗೊತ್ತಿರುವ ಹಾಗೆ ಏನಂತಾರೆ ಸೀಟ್ ಕ್ಯಾನ್ಸಲ್ ಆಗಿದೆ. ಆಮೇಲೆ ಗೊತ್ತಾಗುತ್ತೆ, ಆಮೇಲೆ MBBS entry ಆದರೂ ಸಹ ಸೀಟ್ ಕ್ಯಾನ್ಸಲ್ ಆಗುತ್ತೆ. ನಿಮ್ಮ ಮೇಲೆ ಏನಪ್ಪ ಅಂದರೆ ಕಾನೂನು ಕ್ರಮ ಸಹ ತೆಗೆದುಕೊಳ್ತಾರೆ. ಕೆಲವೊಂದು ಸಲ ಅಂತೂ ಫೈನಲ್ ಇಯರ್ ಬಂದಾಗೂ ಸೀಟ್ ಕ್ಯಾನ್ಸಲ್ ಆಗುವಂಥ ಭಾಳಷ್ಟು ಉದಾಹರಣೆಗಳಿವೆ. ಸೊ ಹಾಗಾಗಿ ದಯವಿಟ್ಟು ಇದಕ್ಕೆ ಯಾರು ಏನಪ್ಪ ಅಂದರೆ ಮೊರೆ ಹೋಗಬೇಡಿ.
ಮೋಸ ಹೋಗಬೇಡಿ ಅನ್ನೋದು ನನ್ನ ಒಂದು ವಿನಂತಿ ಇದೆ. ಮ್ಯಾಕ್ಸಿಮಮ್ ಜನರಿಗೆ ಶೇರ್ ಮಾಡಿ, ಯಾಕಂದರೆ ಈ ಒಂದು ಎಜುಕೇಷನ್ ಫೀಲ್ಡಲ್ಲಿ ಸ್ಪೆಷಲಿ NEET ಅಂತ ಬಂದಾಗ ಭಾಳಷ್ಟು ಪೇರೆಂಟ್ಸ್ಗೆ ಇದ್ರ ಬಗ್ಗೆ ಐಡಿಯಾ ಇರೋದಿಲ್ಲ. ಭಾಳ ಸರಳ ರೀತಿಯಲ್ಲಿ ಏನಪ್ಪ ಅಂದ್ರೆ ನಿಮಗೆ ಮೋಸ ಮಾಡ್ತಾರೆ. ನಾ ಹೇಳಿದ್ರು ಕೇಳೋದಿಲ್ಲ ಅಂತ ಗೊತ್ತು, ಬಟ್ ಆದರೂ ಸಹ ನಾನೊಂದು ಪ್ರಯತ್ನ ಮಾಡ್ತಾ ಇದ್ದೇನೆ. ಓಕೆ, ದಯವಿಟ್ಟು ಆ ರೀತಿ ಮಾಡೋದು ಬೇಡ. ರೈಟ್, ಯೂಟ್ಯೂಬಲ್ಲಾಗಲಿ ಅಥವಾ ನಾನಾಗಲಿ, ಸೊ ನಾವೆಲ್ಲ ಏನಪ್ಪ ಅಂದ್ರೆ ಒಂದು ಕೌನ್ಸಿಲಿಂಗ್ ಸಿಸ್ಟಮೆಟಿಕ್ಲಿ ಗೈಡೆನ್ಸ್ ಕೊಡ್ತೇವೆ. ಆ್ಯಸ್ ಪರ್ the legal ಏನಪ್ಪ ಅಂದ್ರೆ ನೆಕ್ಸ್ಟ್ ಸ್ಟೆಪ್ ಏನು ಎಂದು ಪ್ರಾಪರಾಗಿ ಗೈಡೆನ್ಸ್ ಮಾಡ್ತೇವೆ ವಿನಃ ನಮ್ಮಲ್ಲಿ ಜಾಯ್ನ್ ಆಗಿದ ನಂತರ 100% ಸೀಟ್ ಸಿಗುತ್ತೆ ಅನ್ನೋದಲ್ಲ. ಇದು ಟೋಟಲಿ ಡಿಪೆಂಡ್ ಆನ್ ಕರ್ನಾಟಕದಲ್ಲಿ ಏನು ಟ್ರೆಂಡ್ ಇದೆ, ಯಾವ ರೀತಿ ಯೂಸಲಿ ಮಕ್ಕಳು ಸ್ಕೋರ್ ಮಾಡ್ತಾರೆ, ನಿಮ್ಮ ಕಾಂಪಿಟೇಟರ್ ಯಾವ ರೀತಿ ಸ್ಕೋರ್ ಮಾಡಿದ್ದಾರೆ, ಕೆಟಗರಿ ಎಲ್ಲದ ಮೇಲೆ ಭಾಳಷ್ಟು ಫ್ಯಾಕ್ಟರ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾವೆಲ್ಲರೂ ಏನಪ್ಪ ಅಂದ್ರೆ ಪ್ರಾಪರಾಗಿ ಒಂದು ಗೈಡ್ ಮಾಡ್ಬೋದು ಅಷ್ಟೇ. ಓಕೆ, ಅರ್ಥ ಆಯ್ತು ಅನ್ಕೋತಾ ಇದ್ದೀನಿ. ಸೊ ಮೋಸ ಹೋಗೋದು ಬೇಡ. ಯಾರು ನಿಮಗೆ ಗೌರ್ಮೆಂಟ್ ಕೋಟ ಪ್ರೈವೇಟ್ ಕೋಟ ನಿಮ್ಮ ಅಂಕಗಳು ಕಡಿಮೆ ಇದ್ದರೆ ಆಗೋದು ಇಲ್ಲ, ರೈಟ್. ಮತ್ತು ಇನ್ನೊಂದು ಕ್ಯಾಟಗರಿ ಬರುತ್ತೆ, ನಿಮ್ಮ ಮಾರ್ಕ್ಸ್ ಕೇಳ್ತಾರೆ ಅವರು. ಸಪೋಸ್ 380 ಅಂತೀರ, ಯಾವ ಕಾಲೇಜ್ ಬೇಕಂತ ಕೇಳ್ತಾರೆ. ನೀವೇನೋ ಸಿದ್ಧಾರ್ಥ ತುಮಕೂರು ಬೇಕಂತ ಹೇಳ್ತಾರೆ. 100% ಮಾಡ್ಕೊಡ್ತೀನಿ ಸರ್, ಕೆಲಸ ಆದಮೇಲೆ ನನಗೆ 1 ಲಕ್ಷ ಕೊಡಬೇಕು ಅಂತ ಕೇಳ್ತಾರೆ. ಹ್ಞೂ ಅಂತ ಹೇಳ್ತಾರೆ. ಅವ್ರು ಏನು ಮಾಡ್ತಾರೆ ಅಂದರೆ ನಾರ್ಮಲಿ ಆ ಮಾರ್ಕ್ಸಿಗೆ ಮ್ಯಾಕ್ಸಿಮಮ್ ಸಿದ್ಧಾರ್ಥ ಕಾಲೇಜ್ ಸಿಗುವಂಥದ್ದು. ಪೇರೆಂಟ್ಸಿಗೆ ಅದಷ್ಟು ಐಡಿಯಾ ಇರೋದಿಲ್ಲ. ಅವ್ರು ಏನು ಮಾಡ್ತಾರೆ, ಅದರ ಪ್ರಯಾರಿಟಿ ಕೊಟ್ಟು ಅಲಾಟ್ಮೆಂಟ್ ಮಾಡ್ತಾರೆ. ಅಪ್ ಟು ನಿಮಗೆ ಭಾಳಷ್ಟು ರೌಂಡ್ಸ್ ಇರ್ತವೆ, ಅವ್ರಿಗೆ ಹಂಗೆ 4 ರೌಂಡ್ ಇರ್ತವೆ, ಪ್ರಯತ್ನ ಮಾಡ್ತಾರೆ. ಲಕ್ ಬೈ ಚಾನ್ಸ್ ಆ ಕಾಲೇಜ್ ಆಯ್ತಪ್ಪ ಅಂದರೆ ನಾನೇ ಮಾಡಿದ್ದೀನಿ ಅಂತೇಳಿ ನಿಮ್ಮ ಹತ್ರ ದುಡ್ಡು ಬಿಡೋದಿಲ್ಲ, ತೆಗೆದುಕೊಳ್ತಾರೆ. ಸೊ ಈ ರೀತಿ ಕೆಟಗರಿನಿದೆ, ಭಾಳಷ್ಟಿದೆ. ವಿಡಿಯೋ ಭಾಳ ಲೆಂದಿ ಆಗುವಂಥದ್ದು ಹೇಳೋದು ಬೇಡ ಅನ್ಕೋತೀನಿ. ಸಿಂಪಲಾಗಿ ನೆನ್ಪಿಟ್ಕೊಳ್ಳಿ, ಫ್ರಾಡ್ ಇರುತ್ತೆ, ದಯವಿಟ್ಟು ಅದನ್ನು ನಂಬೇಡಿ, ದುಡ್ಡು ಕಳ್ಕೊಬೇಡಿ. ವಿಡಿಯೋ ಕಂಟಿನ್ಯೂ ವಾಚ್ ಮಾಡ್ಕೊಳ್ಳಿ. ಭಾಳಷ್ಟು ಜನ ಯೂಟ್ಯೂಬ್ನಲ್ಲಿ ವೀಡಿಯೋಸ್ ಮಾಡ್ತಾರೆ. ವೀಡಿಯೋಸ್ ಎಲ್ಲ ಕರೆಕ್ಟಾಗಿ ಪ್ರಾಪರಾಗಿ ವಾಚ್ ಮಾಡಿ ಅದನ್ನು ಫಾಲೋ ಮಾಡಿ. ಎಲ್ಲಿನೂ ಮೆಂಬರ್ಶಿಪ್ ಇಲ್ಲದೆ ಏನಪ್ಪ ಅಂದ್ರೆ ಕೌನ್ಸಿಲಿಂಗ್ ಪ್ರಕ್ರಿಯೆ ಮಾಡ್ಕೊಳ್ಬೋದು. ಒಂದರೆ ಗೈಡೆನ್ಸ್ ಬೇಕಾಗಿತ್ತು ಅಂದರೆ ನಮ್ಮಲ್ಲಿ ಭಾಳ ಜನ ಆಲ್ರೆಡಿ ಯೂಟ್ಯೂಬ್ನಲ್ಲಿ ಕನ್ನಡದಲ್ಲಿ ಭಾಳ ಜನ ಮಾಡ್ತಾರೆ. ಓಕೆ, ನಿಮ್ಗೆ ಯಾರು ಚೆನ್ನಾಗಿ ಅನ್ನಿಸ್ತಾರೋ ಅವ್ರ ಮೆಂಬರ್ಶಿಪ್ ತೆಗೆದುಕೊಳ್ಳಿ. ಬಟ್ ಡಿಸ್ಕಷನ್ ಭಾಳ ಮುಖ್ಯವಾಗಿರುವಂಥದ್ದು. ಸೊ ಕರೆಕ್ಟಾಗಿ ಪ್ರಾಪರ್ ಗೈಡೆನ್ಸ್ ಅನಿಸಿದರೆ ಅವರ ಮೆಂಬರ್ಶಿಪ್ ತೆಗೆದುಕೊಂಡು ನೀವು ಮುಂದುವರಿಬೋದು. ಓಕೆ, ಇದು ಮೊದಲನೇ ಮಾಹಿತಿ. ಮ್ಯಾಕ್ಸಿಮಮ್ ಶೇರ್ ಮಾಡಿ. ವಿಡಿಯೋ ಲೆಂದಿ ಎತ್ತಿದ್ರು ಈ ಒಂದು ಇನ್ಫಾರ್ಮೇಷನ್ ತಕ್ಕ ಹಾಗೆ, ಬಟ್ ಇದು ಬಹಳ ಮುಖ್ಯವಾಗಿರುವಂಥದ್ದು. ಪ್ರತಿ ವರ್ಷ ಈ ರೀತಿ ವಿಡಿಯೋ ಮಾಡ್ತಾನೆ. ಮ್ಯಾಕ್ಸಿಮಮ್ ಜನಕ್ಕೆ ಶೇರ್ ಮಾಡಿ, ಅಟ್ಲೀಸ್ಟ್ ಗೊತ್ತಾಗಲಿ ಯಾವುದು ಏನು ಏನಪ್ಪ ಅಂದರೆ ನಡೆಯುವುದಿಲ್ಲ ದುಡ್ಡಿಂದ ಅಂತ, ಏನಿರೋದು ರ್ಯಾಂಕ್ ಮೇಲೆ ಡಿಪೆಂಡ್ ಆಗಿರುವಂಥದ್ದು. ಓಕೆ, ಎರಡನೇ ಮಾಹಿತಿ ಏನಪ್ಪ ಅಂದ್ರೆ ಭಾಳ ಜನ ಕನ್ಫ್ಯೂಸ್ ಇದ್ದಾರೆ. OBC certificate, EWS certificate ಏನದೆ ನೋಡಿ, ಕೆಇನಲ್ಲಿ ನಡೆಯೋದಿಲ್ಲ, ಇದು ವ್ಯಾಲಿಡ್ ಇಲ್ಲ. ಅದು ಸೆಂಟ್ರಲ್ ಕೌನ್ಸಿಲಿಂಗ್ MCC ಆಗಿರ್ಬೋದು, JW ಆಗಿರ್ಬೋದು, ಅಥವಾ ವೆಟರ್ನರಿ ಕೌನ್ಸಿಲ್ ಆಫ್ ಇಂಡಿಯಾ ಆಗಿರ್ಬೋದು, ಐಕಾರ್ ಈ ರೀತಿ ಆಗಿರ್ಬೋದು, ಅಲ್ಲಿ OBC ಮತ್ತು EWS available ಆಗುತ್ತೆ. ಅಂದರೆ ಅದು ವ್ಯಾಲಿಡ್. ಬಟ್ ಕರ್ನಾಟಕ ಅಂತ ಬಂದಾಗ ಕಾಸ್ಟ್ ಸರ್ಟಿಫಿಕೇಟ್ ಇಲ್ಲಿ ವ್ಯಾಲಿಡ್ ಆಗುತ್ತೆ. ಕನ್ಫ್ಯೂಸ್ ಆಗೋದು ಬೇಡ. ಇಲ್ಲಿ ನಮಗೆ OBCಯಲ್ಲಿ ಸಿಗುತ್ತೆ, ಸರ್ಟಿಫಿಕೇಟ್ ಇದೆ ನಮ್ಮ ಹತ್ರ, EWS ಇದೆ, ಕರ್ನಾಟಕದಲ್ಲಿ ಸಿಗುತ್ತಾ? ಕರ್ನಾಟಕದಲ್ಲಿ ವರ್ಡೇ ಇಲ್ಲ. ಕೆಇನಲ್ಲಿ OBC ಅನ್ನೋ ವರ್ಡ್ ಇರೋದಿಲ್ಲ, ಪದನೇ ಯೂಸ್ ಆಗೋದಿಲ್ಲ, EWS ಅನ್ನೋ ಪದನೇ ಯೂಸ್ ಆಗೋದಿಲ್ಲ, because ಅದು ವ್ಯಾಲಿಡ್ ಇಲ್ಲ. ಅದೆಲ್ಲ ಸೆಂಟ್ರಲ್ ಕೌನ್ಸಿಲಿಂಗ್ ಮಾತ್ರ. ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯಿಂದ ಬಂದಾಗ ಕಾಸ್ಟ್ ಸರ್ಟಿಫಿಕೇಟ್ ತಹಸೀಲ್ದಾರಿಂದ ಪಡ್ಕೊಂಡಿರುವಂಥ ಸರ್ಟಿಫಿಕೇಟ್ನಲ್ಲಿ ಲಗತ್ತಿಸಬೇಕಾಗತ್ತೆ, ಅಂದರೆ ಅದು ವ್ಯಾಲಿಡ್ ಆಗುತ್ತೆ. ಓಕೆ, ಎರಡನೇ ಮಾಹಿತಿ ಅರ್ಥ ಆಯ್ತು ಅನ್ಕೋತಾ ಇದ್ದೀನಿ. ಮೂರದು MBBS fee structure ಬಗ್ಗೆ ಆಲ್ರೆಡಿ ವಿಡಿಯೋ ಮಾಡಿ ಅಂದರೆ ಅದರ ಒಂದು ಲಿಂಕ್ ನಾನು ನಿಮಗೆ ನಮ್ಮ ಒಂದು ವಾಟ್ಸಪ್ ಚಾನಲಲ್ಲಿ ಕೊಟ್ಟಿದ್ದೆ. ಭಾಳ ಜನ ಕೇಳ್ತಿದ್ರು ಆಯುಷ್ ಮತ್ತು BDS ಸಂಬಂಧಪಟ್ಟಾಗ ದಯವಿಟ್ಟು ಫೀ ಸ್ಟ್ರಕ್ಚರ್ನ ಪ್ರೊವೈಡ್ ಮಾಡಿ ಅಂತ. ಅದರ ಲಿಂಕ್ ನಾನು ನಿಮಗೆ ಅಂದರೆ ಈ ಒಂದು ವಿಡಿಯೋದ ಕಮೆಂಟ್ ಸೆಕ್ಷನಲ್ಲಿ ವಾಟ್ಸಪ್ ಚಾನಲ್ ಲಿಂಕ್ ಇರುತ್ತೆ, ಕ್ಲಿಕ್ ಮಾಡಿ ಜಾಯ್ನ್ ಆಗಿ. ಅಲ್ಲಿ ನಿಮಗೇನಪ್ಪ ಅಂತಂದರೆ BDS ಆಗಿರ್ಬೋದು, ಆಯುಷ್ ಆಗಿರ್ಬೋದು, ಮ್ಯಾಕ್ಸಿಮಮ್ ಲಿಂಕ್ಸ್ ನಿಮಗೆ ಆ ಒಂದು ಚಾನಲಲ್ಲಿ ಅವೈಲೇಬಲ್ ಆಗುತ್ತೆ. ಕಂಟಿನ್ಯೂಸ್ ಅಪ್ಡೇಟ್ಗಾಗಿ ನೀವಲ್ಲಿ ಏನಪ್ಪ ಅಂದರೆ ಚಾನಲ್ಗೆ ಜಾಯ್ನ್ ಆಗ್ಬೋದು. ಓಕೆ, ಇದೇ ರೀತಿ ಅಪ್ಡೇಟ್ ನೀಡ್ತಾ ಇರ್ತೇನೆ. ಓಕೆ, ನೆಕ್ಸ್ಟ್ ವಿಡಿಯೋ ಯಾವ ಒಂದು ಟಾಪಿಕ್ ಮೇಲೆ ಮಾಡಿ ಅಂತ ಕಮೆಂಟ್ ಸೆಕ್ಷನ್ ಹಾಕಿ, ಅದರ ಮೇಲೆ ಪ್ರಾಪರಾಗಿ ಗೈಡೆನ್ಸ್ ಕೊಡಲು ಪ್ರಯತ್ನ ಮಾಡ್ತೇನೆ. ಓಕೆ, ಸೊ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಚೆನ್ನಾಗಿ ಅನ್ಸಿದ್ರೆ ಮಾತ್ರ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಜನರಿಗೆ ಶೇರ್ ಮಾಡಿ. ಸೊ ನನ್ನೊಂದು ಸಣ್ಣ ಪ್ರಯತ್ನ. ಸೊ ಜನರಂದರೆ ಮ್ಯಾಕ್ಸಿಮಮ್ ಮೋಸ ಹೋಗಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ಇನ್ಫಾರ್ಮೇಷನ್ ಕೊಟ್ಟಿದ್ದೇನೆ. ದಯವಿಟ್ಟು ಪೇರೆಂಟ್ಸ್ ಮುಗ್ಧರಿರ್ತಾರೆ, ಈ ಫೀಲ್ಡಲ್ಲಿ ಬಂದಿರುವಂಥವ್ರು, ಹೊಸದಾಗಿ ಬಂದಿರುವಂಥವ್ರು ಮುಗ್ಧರಿರ್ತಾರೆ, ಗೊತ್ತಾಗೋದಿಲ್ಲ. ಮಕ್ಕಳಿಗೆ ಏನೋ ಸೀಟ್ ಸಿಗುತ್ತೋ ಅನ್ನೋದು ಆಸೆಯಲ್ಲಿ ದುಡ್ಡು ಕಳ್ಕೋತಾರೆ, ಆ ರೀತಿ ಆಗೋದು ಬೇಡ. ದಯವಿಟ್ಟು ಮ್ಯಾಕ್ಸಿಮಮ್ ಜನರಿಗೆ ಶೇರ್ ಮಾಡೋದನ್ನ ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Take care, bye.